ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಪಪ್ಪಾಯಿ ಹಣ್ಣು ಅಥವಾ ಪರಂಗಿ ಹಣ್ಣು. ಇದು ನಾಟಿ ತಳಿದು. ಹೇಗಿದೆ ನೋಡೋಣ ಬನ್ನಿ. ನೋಡಿ, ಇದು ತುಂಬ ಬೀಜ ಇದೆ, ನೀವು ನೋಡ್ತಾ ಇದ್ದೀರಿ, ಬಹಳಷ್ಟು ಬೀಜಗಳಿದೆ ನೋಡಿ. ಈ ಬೀಜಗಳು ಔಷಧೀಯ ಗುಣವನ್ನು ಹೊಂದಿವೆ. ಇವುಗಳನ್ನು ಬಿಸಾಡದೆ ನೀವು ನೀರಲ್ಲಿ ಹಾಕಿ ಅದನ್ನು ಕಿವುಚಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಕೊಂಡು, ಈ ಪಿಗ್ಮೆಂಟೇಷನ್ ಅಂತ ಏನು ಹೇಳುತ್ತೆ ಮುಖದಲ್ಲೇ ಬರುತ್ತಲ್ಲ, ಅದಕ್ಕೆ ನೀವು ಹಾಲಲ್ಲಿ ಹಾಕಿ ಕಲಸಿ ಹಚ್ಚೋದ್ರಿಂದ ಕಲೆಗಳು ಕಡಿಮೆ ಆಗುತ್ತೆ. ಪ್ರಮಾಣ ಜಾಸ್ತಿ ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಹೌದು ಕಪ್ಪು ಕಲೆಗಳು ಕಡಿಮೆ ಆಗುತ್ತೆ. ಹಾಗೆಯೇ ಮಕ್ಕಳಿಗೆ ಜಂತು ಹುಳು ಬರುತ್ತೆ, ಸಹಜ ಅದು. ಆ ಜಂತು ಹುಳುಗಳಿಗೆ ಮಕ್ಕಳಿಗೆ ಇದನ್ನು ನುಂಗಿಸ್ತಾರೆ ಒಂದೆರಡು ಕಾಳುಗಳನ್ನು. ಕಹಿ ಇರುತ್ತೆ ಇದು ತುಂಬ, ಹಾಗಾಗಿ ಇದನ್ನು ಪುಡಿ ಮಾಡಿ ಒಂದು ಚಿಟಿಕೆ ಹಾಲಿಗೆ ಹಾಕಿ ಕೊಡ್ತಾರೆ. ಆಗ ಜಂತು ಹುಳುಗಳ ಒಂದು ಹಾವಳಿ ಕಡಿಮೆ ಆಗುತ್ತೆ. ಮಕ್ಕಳಿಗೆ ಹೊಟ್ಟೆ ನೋವು ಅಥವಾ ಬಿಳಿ ಬಿಳಿಯಾಗಿ ಮುಖದ ಮೇಲೆಲ್ಲ ಬಿಳಿ ಬಿಳಿ ಕಲೆಗಳು ಬರುತ್ತೆ ಜಂತು ಹುಳು ಇದ್ದಾಗ ಮಕ್ಕಳಿಗೆ. ಆಗ ಈ ಬೀಜಗಳನ್ನು ಮಕ್ಕಳಿಗೆ ಒಂದು ನಾಲ್ಕೈದು ಬೀಜಗಳನ್ನು ಪುಡಿ ಮಾಡಿ ಹಾಲಿಗೆ ಹಾಕಿ ಕೊಡೋದ್ರಿಂದ ಅವ್ರಿಗೆ ಕಡಿಮೆ ಆಗುತ್ತೆ. ಬಹಳ ಉಪಯೋಗ ಪಪ್ಪಾಯಿ ಹಣ್ಣಿನಿಂದ. ನೋಡಿ ಎಷ್ಟು ಚೆನ್ನಾಗಿದೆ ನಾಟಿ ಹಣ್ಣು ಅಂತ ಹೇಳಿದರೆ ಇದು ರುಚಿನಲ್ಲಿ ಇದು ಬಹಳ ಚೆನ್ನಾಗಿರುತ್ತೆ. ಈ ರಕ್ತ ಶುದ್ಧಿಯಲ್ಲಿ ಇದು ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಪಪ್ಪಾಯಿ ಹಣ್ಣು ಅಥವಾ ಪರಂಗಿ ಹಣ್ಣು ಅಂತಲೂ ಸಹ ಕರೀತಾರೆ. ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ಯಾವಾಗಲೂ ಈ ಹಣ್ಣನ್ನು ಬೆಳಗಿನ ತಿಂಡಿಗೆ ಬಳಸ್ತಾಯಿದ್ರು. ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಇದು ತಗೊಳ್ಳೋದ್ರಿಂದ ಉಪಯೋಗ ಜಾಸ್ತಿ ಅಂಥೇಳಿ ಅವ್ರು ನನಗೆ ಹೇಳ್ತಾ ಇದ್ದಿದ್ದು. ಅವತ್ತಿನ ದಿನ ಅವರು ತಿಂಡಿ ಮಾಡಲ್ಲ, ಬೆಳಗ್ಗೆ ತಿಂಡಿಗೆ ಪಪ್ಪಾಯಿ ಹಣ್ಣನ್ನೇ ಪೂರ್ತಿ ಹಣ್ಣನ್ನು ಅವರು ಮನೆಯವರೆಲ್ಲರೂ ಸಹ ತಿಂತಾಯಿದ್ರು. ಬ್ಲಡ್ಡನ್ನು ಇದು ಶುದ್ಧ ಮಾಡುತ್ತೆ ಅಂಥೇಳಿ ತಿಂಗಳಿಗೊಮ್ಮೆ ಬೆಳಗಿನ ತಿಂಡಿಗೆ ಪೂರ್ತಿ ಹೊಟ್ಟೆ ತುಂಬ ಪರಂಗಿ ಹಣ್ಣನ್ನೇ ತಿಂತಾಯಿದ್ರು. ನಾನು ಇವತ್ತು ಹಾಗೆ ಮಾಡೋಣ ಅಂತ ಹೇಳಿಬಿಟ್ಟು ಪರಂಗಿ ಹಣ್ಣನ್ನು ಹಚ್ತಾ ಇದ್ದೇನೆ. ಇವತ್ತು ನನಗೆ ಇದೇ ಬೆಳಗಿನ ಉಪಹಾರ.
ಬಹಳ ಚೆನ್ನಾಗಿರುತ್ತೆ ನಿಮಗೆ ಹೊಟ್ಟೆ ಕೆಟ್ಟಾಗ ಅಥವಾ ನೀವು ಹೊರಗಡೆ ಎಲ್ಲಾದರೂ ಊಟ ಮಾಡ್ಕೊಂಡು ಬಂದಾಗ, ಮದುವೆ ಊಟ ಮಾಡಿದಾಗ ಸರಿ ಇಲ್ಲ ಅಂದಾಗ, ಅವತ್ತು ಮರುದಿನ ಬೆಳಗ್ಗೆ ನೀವು ತಿಂಡಿ ತಿಂದೇನೆ ಪರಂಗಿ ಹಣ್ಣನ್ನು ಪೂರ್ತಿ ತಿಂದು ಮಧ್ಯಾಹ್ನದ ಮೇಲೆ ಊಟ ಮಾಡ್ಕೊಳ್ಳಿ. ಆವಾಗ ನಿಮಗೆ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಹಾಗೆಯೇ ಮಲಬದ್ಧತೆಗೆ ಪರಂಗಿ ಹಣ್ಣು ಒಂದು ಪರಿಹಾರ. ಯಾರಿಗೆ ಸುಲಭವಾಗಿ ಇದು ಜೀರ್ಣಕ್ರಿಯೆ ನಡೆಯೋದಿಲ್ಲ ಅಂಥವರು ಇದರ ಉಪಯೋಗವನ್ನು ಪಡ್ಕೊಳ್ಬಹುದು. ಆಗಾಗ ಪಪ್ಪಾಯಿ ಹಣ್ಣನ್ನು ತಿನ್ನೋದರ ಮುಖಾಂತರ ಬಹಳಷ್ಟು ಉಪಯೋಗ ಇರುವಂತಹ ಪಪ್ಪಾಯಿ ಹಣ್ಣು ಇದು ನಾಟಿ ಹಣ್ಣು. ಹಾಗಾಗಿ ನನಗೆ ನಿಮಗೆಲ್ಲ ನಿಮ್ಮನ್ನೆಲ್ಲರ ಜೊತೆ ಹಂಚ್ಕೊಳ್ಳೋಣ ಅಂಥೇಳಿ ನಾನು ಈ ವಿಡಿಯೋ ಮಾಡಿದೆ. ನಾಟಿ ಹಣ್ಣು ಅಂತ ಹೇಳಿದರೆ ಪೂರ್ತಿ ಬೀಜ ಇರುತ್ತೆ, ಆದಿಯಿಂದ ಹಿಡಿದು ತೊಟ್ಟಿನವರೆಗೂ ಸಹ. ಈ ತುದಿಯ ಭಾಗದಲ್ಲಿ ಸಿಹಿ ಹಾಕ್ತಾ ಹೋಗುತ್ತೆ. ಆಮೇಲೆ ಈ ತೊಟ್ಟಿನ ಭಾಗಕ್ಕೆ ಬಂದರೆ ಅದು ಸಿಹಿ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ನಾಟಿ ಹಣ್ಣುಗಳನ್ನು ತಿನ್ನೋದು ಒಳ್ಳೆಯದು. ಈಗ ಫಲಗಳು ಬೇಕು, ಹೆಚ್ಚಿನ ಇಳುವರಿ ಬೇಕು ಅಂಥೇಳಿ ಹೈಬ್ರಿಡ್ ತಳಿಗಳು ಬಂದಿದೆ. ಆದರೆ ಔಷಧೀಯ ಗುಣಗಳು ಹೆಚ್ಚಾಗಿರುವಂಥದ್ದು ಈ ನಾಟಿ ಅಥವಾ ದೇಶೀಯ ತಳಿ ಅಂತ ಏನು ಕರಿತೀವಲ್ಲ, ಅದರಲ್ಲಿ ಇದು ದೇಸಿ ತಳಿ ಅಂತ ನಾವು ಹೇಳ್ಬೋದು. ಏಕೆಂದರೆ ಹೆಚ್ಚಿನ ಬೀಜವನ್ನು ಹೊಂದಿರುತ್ತೆ. ಕೆಲವೊಂದು ಪಪ್ಪಾಯಗಳಲ್ಲಿ ಒಂದೇ ಒಂದು ಬೀಜ ಇರುತ್ತೆ, ಮತ್ತು ಕೆಲವು ಪಪ್ಪಾಯಗಳಲ್ಲಿ ಒಂದು ಬೀಜ ಇರೋದೇ ಇಲ್ಲ. ಹಾಗೆ ಬಹಳಷ್ಟು ತಳಿಗಳು ಬಂದಿದೆ. ಅದರಲ್ಲಿ ಇದು ನಾಟಿ ಹಣ್ಣು ಬೆಳೆದಿದ್ದು. ಇದು ಪಪ್ಪಾಯಿ ಬೀಜ. ಹೀಗೆ ಹೀಗೆ ಕಲಿಸ್ಕೋಬೇಕು. ಹೀಗೆ ಹೀಗೆ ಕಪ್ಪಾಗಿ ಬರುತ್ತೆ ನೋಡಿ, ಹೀಗೆ ಕಪ್ಪು ಬೀಜಗಳು ಬರುತ್ತೆ. ಮೇಲಿನ ಒಂದು ಪದರ ಹೋಗುತ್ತೆ, ಬೀಜದ ಮೇಲೆ ಇರ್ತಕ್ಕಂಥ ಮೇಲಿನ ಪದರ ಹೋಗಿ ಅದು ಕಪ್ಪಾದಂತಹ ಬೀಜಗಳು ಬರುತ್ತೆ ನಮಗೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಹೀಗೆ ಎಲ್ಲ ಬೀಜಗಳು ಬರುತ್ತೆ ನೋಡಿ, ಹೀಗಾಗುತ್ತೆ. ಚೆನ್ನಾಗಿ ಕಿವುಚಿದ ಮೇಲೆ ಇದು ಬರುತ್ತೆ. ಇದನ್ನು ನೀವು ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡು ಆಗಾಗ ಬಳಸಿ. ಪುಡಿ ಮಾಡಿಬಿಟ್ಟು ಒಂದು ಚಿಟಿಕೆ ಹಾಲಿಗೆ ಕಲಸಿ ನೀವು ಮುಖಕ್ಕೆ ಹಚ್ಕೊಳ್ಳಿ. ಕಪ್ಪು ಕಲೆಗಳು ಕಡಿಮೆ ಆಗುತ್ತೆ. ಜಾಸ್ತಿ ಹಚ್ಚಬಾರ್ದು, ಅರ್ಧ ಗಂಟೆ ಬಿಟ್ಟು ತೊಳಿಬೇಕು. ಈ ಥರ ಕಪ್ಪು ಬೀಜಗಳು.
ಹೀಗೆ ಮಾಡೋದ್ರಿಂದ ಇದರಲ್ಲಿನ ಗುಣಗಳನ್ನು, ಔಷಧೀಯ ಗುಣಗಳನ್ನು ನೀವು ಪಡ್ಕೊಳ್ಬಹುದು. ಪಪ್ಪಾಯ ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ, ಬಹಳಷ್ಟು ಔಷಧೀಯ ಗುಣಗಳನ್ನು ಅದು ನಮ್ಮ ದೇಹಕ್ಕೆ ಕೊಡುತ್ತೆ. ಖಂಡಿತ ಅಸಡ್ಡೆ ಬೇಡ. ನಮ್ಮ ಸೇಬು ಹಣ್ಣು ಏನಿದೆ ಅದಕ್ಕಿಂತ ಒಳ್ಳೆಯ ಒಂದು ಅಂಶಗಳು ಈ ಪಪ್ಪಾಯಲ್ಲಿದೆ. ಸ್ಥಳೀಯ ಹಣ್ಣು ಇದು. ನಮ್ಮಲ್ಲೇ ಸುತ್ತಮುತ್ತಲ ಸಿಗುವಂಥ ಹಣ್ಣುಗಳನ್ನು ನಾವು ಹೆಚ್ಚಾಗಿ ಬಳಸಬೇಕು. ಯಾಕೆಂದರೆ ಅವು ರಾಸಾಯನಿಕದಿಂದ ಮುಕ್ತ ಆಗಿರುತ್ತೆ. ಸೇಬಿನಲ್ಲಿ ರಾಸಾಯನಿಕ ಅಂಶಗಳು ಅಂದರೆ ಸಂಗ್ರಹಿಸಿಡುವಾಗ ರಾಸಾಯನಿಕಗಳನ್ನು ಬಳಸ್ತಾರೆ. ಹಾಗಾಗಿ ರಾಸಾಯನಿಕ ಮುಕ್ತ ನಮ್ಮ ದೇಸಿ ಹಣ್ಣುಗಳನ್ನು ಬಳಸಿ ಆರೋಗ್ಯವನ್ನು ನೀವು ಉಳಿಸ್ಕೊಳ್ಳಿ. ನೋಡಿ, ನಾನು ಈಗ ಇದನ್ನು ಅರ್ಧ ಭಾಗ ಮಾಡ್ತೇನೆ. ಈ ಭಾಗ ಸಿಹಿ ಅಂಶ ಹೆಚ್ಚಾಗಿರುತ್ತೆ, ಈ ಭಾಗ ಸಿಹಿ ಅಂಶ ಕಡಿಮೆ ಇರುತ್ತೆ. ಯಾರಿಗೆ ಸಿಹಿ ಬೇಡ ಅಂತ ಹೇಳಿದರೆ ಅವರು ತೊಟ್ಟಿನ ಭಾಗದಿಂದ ತಿನ್ಬೋದು. ಸಿಹಿ ಬೇಕು ಅನ್ನೋರು ಮೇಲ್ಭಾಗವನ್ನು ಬಳಸ್ಕೊಳ್ಬಹುದು. ನೋಡಿ, ಇದು ಸ್ವಲ್ಪ ಸಿಹಿ ಹೆಚ್ಚಾಗಿರುವಂತಹ. ಇಲ್ಲಿ ನೋಡಿ, ಈ ಭಾಗವನ್ನು ನೀವು ಹಚ್ಚಿ, ಈ ಭಾಗ ಏನಿದೆ ಇದನ್ನು ನೀವು ಮುಖಕ್ಕೆ ಸವರ್ಕೊಳ್ಳಿ, ಅಂದರೆ ಫೇಶಿಯಲ್ ಮಾಡ್ಕೊಳ್ಳಿ. ಅದನ್ನು ಮೇಲ್ಮುಖವಾಗಿ ಉಜ್ಜಬೇಕು. ಹೀಗೆ ರೌಂಡ್ ತಿರುಗಿಸ್ಕೊಂಡು ನೀವು ಮುಖದ ಭಾಗ, ಹಣೆ ಮತ್ತು ಕೆನ್ನೆ ಗಲ್ಲದ ಭಾಗಕ್ಕೆ ಉಜ್ಜಿಕೊಂಡ್ರೆ ನಿಮಗೆ ಒಂದು ಚರ್ಮ ಸ್ವಲ್ಪ ಚೆನ್ನಾಗಾಗುತ್ತೆ, ನೈಸ್ ಆಗುತ್ತೆ. ಮಾಡಿ ಯಾರಿಗೆ ಆಯಿಲ್ ಸ್ಕಿನ್ ಇರುತ್ತಲ್ವ, ಎಣ್ಣೆ ಚರ್ಮದವರು ಪಪ್ಪಾಯ ಹಣ್ಣಿನ ಫೇಶಿಯಲ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಮುಖ. ಡ್ರೈ ಸ್ಕಿನ್ ಅವ್ರಿಗೆ ಪಪ್ಪಾಯಿ ಬೇಡ. ಹೇಗಿದೆ, ಇದರ ಉಪಯೋಗವನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.